ವಿಜಯಪುರ ಜಿಲ್ಲೆಯ ಸಿಂದಗಿ ನಗರ ವ್ಯಾಪ್ತಿಯ ವಾರ್ಡ್ ನಂಬರ್ ಇಪ್ಪತ್ಮೂರರಲ್ಲಿನ ಸರ್ವೆ ಸಂಖ್ಯೆ ಎಂಟುನೂರ ನಲವತ್ತೆರಡು ಬಾರ್ ಒಂದು ಅ ಕ್ಷೇತ್ರ ನಾಲ್ಕುನೂರು ಎಕರೆ ಪುರಸಭೆಯ ಜಮೀನಿನಲ್ಲಿ ಎರಡ್ ಸಾವಿರದ ನಾಲ್ಕನೇ ಸಾಲಿನಲ್ಲಿ ಅಂದಿನ ಶಾಸಕರು, ಪುರಸಭೆ ಅಧಿಕಾರಿಗಳು ಹಾಗೂ ತಹಶೀಲ್ದಾರರ ಸಮ್ಮುಖದಲ್ಲಿ ಸರಿಸುಮಾರು ಎಂಬತ್ನಾಲ್ಕು ಮುಗ್ಧ ಕೂಲಿ ಕಾರ್ಮಿಕ ಬಡ ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಿ ಪತ್ರ ಎಲ್ಲ ಕುಟುಂಬಗಳಿಗೆ ಕಟ್ಟಡ ಪರವಾನಗಿ ನೀಡಿ ಪುರಸಭೆಗೆ ತೆರಿಗೆಯೂ ಕೂಡ ಭರಣ ಮಾಡಿರುವರು. ಇದರಿಂದ ಪುರಸಭೆಯು ಮೂಲಭೂತ ಸೌಕರ್ಯವನ್ನು ಒದಗಿಸಿದ್ದಾರೆ. ಈಗ ಇಪ್ಪತ್ತು ವರ್ಷಗಳ ನಂತರ ಸದರಿ ಕ್ಷೇತ್ರದ ಎರಡು ಎಕರೆ ಹತ್ತು ಗುಂಟೆ ಜಮೀನಿಗೆ ಹಾಗೂ ಎಂಬತ್ನಾಲ್ಕು ಕುಟುಂಬಗಳಿಗೆ ತೆರವುಗೊಳಿಸಿ ಅನ್ಯಾಯವೆಸಗಿದ್ದಾರೆ. ಸಂಬಂಧಿಸಿದ ಸರ್ವೆ ಹಾಗೂ ಇನ್ನಿತರ ಆಡಳಿತ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇಂದು ಎಂಬತ್ನಾಲ್ಕು ಕುಟುಂಬಗಳು ಬೀದಿಗೆ ಬಂದಿವೆ ಹಾಗೂ ಈ ಕುಟುಂಬಗಳಿಗೆ ಸುಮಾರು ಎರಡು ಪಾಯಿಂಟ್ ಐದು ಕೋಟಿಗೂ ಹೆಚ್ಚಿನ ನಷ್ಟವಾಗಿದೆ. ದಿನನಿತ್ಯದ ಕಾರ್ಯಗಳು ಸ್ಥಗಿತಗೊಂಡು ಅವರ ಜೀವನ ಹತ್ತು ವರ್ಷದಷ್ಟು ಹಿಂದಕ್ಕೆ ಹೋಗಿದೆ ಹಾಗೂ ಆರೋಗ್ಯ, ಶಿಕ್ಷಣ ಹೀಗೆ ಎಲ್ಲ ರೀತಿಯಿಂದಲೂ ಕೆಟ್ಟ ಪರಿಣಾಮ ಬೀರಿದ್ದು, ತಕ್ಷಣ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಶಾಶ್ವತ ಸ್ಥಳಗಳಲ್ಲಿ ಮನೆಗಳನ್ನು ಒದಗಿಸಿ ನೊಂದ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡಬೇಕು. ಬಿಜೆಪಿ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ ನೇತೃತ್ವದಲ್ಲಿ ಹಾಗೂ ಕಾರ್ಯಕರ್ತರು ಕೂಡಿ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು.
ಡಿ ಸಿ ಅವರ ಮುಖಾಂತರ ಏನು ಆಗ್ರಹ ಮಾಡ್ತೀನಪ್ಪ ಅಂತಂದ್ರೆ, ಕೂಡಲೇ ನೀವು ಎಚ್ಚೆತ್ತುಕೊಳ್ಳದೇ ಇದ್ದರೆ ಯಾರಾದರೂ ನೀವು ಒಬ್ಬ ಪ್ರತಿನಿಧಿಯಾಗಿ ಜಿಲ್ಲೆ ವತಿಯಿಂದ ಮತ್ತು ರಾಜ್ಯ ವತಿಯಿಂದ ಯಾರಾದರೂ ಬಂದು ಆ ಕುಟುಂಬಗಳಿಗೆ ನ್ಯಾಯ ಒದಗಿಸಿಕೊಡದೇ ಇದ್ದರೆ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದೆ. ಅದ್ರ ಜೊತೆನೆ ನಿಮ್ಮ ಮನೆಯ ಮುಂದೆ ಮುತ್ತಿಗೆ ಹಾಕ್ಲಿಕ್ಕೆ ನಾವು ಇವತ್ತಿನ ದಿವಸ ಯಾವುದೇ ರೀತಿ ಹಿಂದೇಟು ಹಾಕೋದಿಲ್ಲ. ಯಾಕಂದ್ರೆ ಹಿಂದೆ ನಮ್ಮ ಎರಡು ದಿವಸದಿಂದ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಮಾಜಿ ಶಾಸಕರಂತ ರಮೇಶ್ ಕುಸ್ತೂರ್ ಸಾಹೇಬರು ಅಲ್ಲೆಲ್ಲ ಹೋಗಿ ಬಂದಾಗ ಅವ್ರ ಕಣ್ಣೀರು ನೋಡ್ಬೇಕಂತ ನಾವು ನೋಡಕ್ ಆಗ್ತಾ ಇದ್ದಿರಲಿಲ್ಲ. ಯಾಕಪ್ಪ ಅಂತಂದ್ರೆ ಅಲ್ಲಿರ್ತಕ್ಕಂಥ ಮಕ್ಕಳು ನೋಡ್ಬೋದು, ಸಣ್ಣ ಸಣ್ಣ ಮಕ್ಕಳು ಅವರೆಲ್ಲ ತಮ್ಮ ಒಂದು ಇಪ್ಪತ್ತೈದು ವಾರ ಪರಿಶ್ರಮ ಪಟ್ಟು ಒಂದು ಮನೆ ಕಟ್ಬೇಕಾದ್ರೆ ಎಷ್ಟೋ ಪರಿಶ್ರಮ ಪಟ್ಟು ಮನೆ ಕಟ್ಟಿದಾರ. ಅಂತ ಮನೆಯನ್ನು ಜೆ ಸಿ ಬಿ ಮುಖಾಂತರ ಇಟಾಚಿ ಮೂಲಕ ನೀವು ಕೆಡವಿ ಹಾಕಿದ್ದೀರಿ. ಆದ್ರೂ ಕೂಡ ಅಲ್ಲಿರ್ತಕ್ಕಂಥ ಕುಟುಂಬಸ್ಥರ ನಿರಾಶ್ರಿತರಿಗೆ ಯಾರೋ ಒಬ್ಬ ಬಂದು ಕಣ್ಣೀರು ಒರ್ಸಕ್ ತಯಾರಿಲ್ಲ ಸರ್ಕಾರದ ವತಿಯಿಂದ. ಅದಕ್ಕೆ ನಾವು ಸಿಂದಗಿ ವತಿಯಿಂದ, ಇವಾಗ ವಿಜಯಪುರ ಜಿಲ್ಲೆ ವತಿಯಿಂದ, ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಆ ಕುಟುಂಬಗಳಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕು, ಆ ಕುಟುಂಬಗಳಿಗೆ ಆಶ್ರಯ ಕೊಡಬೇಕು, ಆ ಕುಟುಂಬಗಳಿಗೆ ಸರ್ಕಾರದ ವತಿಯಿಂದ ಏನಾದರೂ ಸಹಾಯ ಸವಲತ್ತು ಕೊಡಿಸ್ಬೇಕಂತ ವಿಚಾರದಲ್ಲಿ ಇಟ್ಕೊಂಡು ಇವತ್ತು ದಿವಸ ನಾವು ಡಿ ಸಿ ಆಫೀಸ್ ಹತ್ರ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಬಂಧುಗಳೇ. ಅದಕ್ಕಾಗಿ ಅವರ ಪುರಸಭೆಯವರು ಯಾವುದಾದ್ರೂ ತಾತ್ಕಾಲಿಕವಾಗಿ ಆದರೂ ಅವ್ರಿಗೆ ವ್ಯವಸ್ಥೆ ಮಾಡಿಲ್ಲ. ಆದರೂ ಕೂಡ ಅಲ್ಲಿರ್ತಕ್ಕಂಥ ಅವರೇ ಹೋಗಿ ವಾದ ಮಾಡಬಹುದು, ಇಲ್ಲ ಇವರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಮ್ಮ ಮನೆ ಕಟ್ಟಿದ್ದಾರೆ, ಮೂಲಭೂತ ಸೌಕರ್ಯ ಕೊಟ್ಟಿದ್ದಾರೆ, ಅವರಿಗೆ ಯಾವುದೇ ಕಾರಣಕ್ಕೂ ನಮ್ಗೆ ಮಾಡಬಾರ್ದು ವಿಚಾರ ಮಾಡ್ಕೊಂಡು ನಾವು ಕೇಳ್ಬೇಕಾಗಿತ್ತು. ಆದ್ರೂ ಕೂಡ ಯಾವ ಒಬ್ಬ ಅಧಿಕಾರಿ ಯಾರೇ ಒಬ್ಬ ಪೊಲೀಸ್ ಅಧಿಕಾರಿ ಯಾವ ಒಬ್ಬ ಸದಸ್ಯರು ಕೂಡ ಅಲ್ಲಿ ಭಾಗವಹಿಸಿ ಏನಿಲ್ಲ ಅವರು. ಅದಕ್ಕಾಗಿ ಕೂಡಲೇ ಸರ್ಕಾರ ಮುಂದಾಳತ್ವ ವಹಿಸಿಕೊಂಡು ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಯವರು ಮತ್ತು ಪುರಸಭೆಯವರು ಏನಾದರೂ ಅವರಿಗೆ ಒಂದು ಆಶ್ರಯ.
ಎಂಬತ್ನಾಲ್ಕು ಕುಟುಂಬಗಳ ಮನೆಗಳನ್ನು ತೆರವುಗೊಳಿಸಿ ತೆರವುಗೊಳಿಸಿ ನಿರ್ಗತಿಕರನ್ನಾಗಿ ಮಾಡಿದ್ದು ಶಾಶ್ವತ ಪರಿಹಾರಕ್ಕಾಗಿ ಮನವಿ. ಈ ಮೇಲಿನ ವಿಷಯದನ್ವಯ ತಮ್ಮಲ್ಲಿ ತಿಳಿಯ ಬಯಸುವುದೇನೆಂದರೆ, ವಿಜಯಪುರ ಜಿಲ್ಲೆಯ ಸಿಂದಗಿ ನಗರ ವ್ಯಾಪ್ತಿಯ ವಾರ್ಡ್ ನಂಬರ್ ಇಪ್ಪತ್ತ್ ಮೂರರಲ್ಲಿನ ಸರ್ವೆ ನಂಬರ್ ಎಂಟುನೂರ ನಲವತ್ತೆರಡು ಬಾರ್ ಒಂದು ಕ್ಷೇತ್ರ ನಾಲ್ಕು ಎಕರೆ ಪುರಸಭೆಯ ಜಮೀನಿನಲ್ಲಿ ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಅಂದಿನ ಶಾಸಕರು, ಪುರಸಭೆ ಅಧಿಕಾರಿಗಳು ಹಾಗೂ ತಹಶೀಲ್ದಾರರ ಸಮ್ಮುಖದಲ್ಲಿ ಸರಿಸುಮಾರು ಎಂಬತ್ನಾಲ್ಕು ಮುಗ್ಧ ಕೂಲಿ ಕಾರ್ಮಿಕ ಬಡ ಕುಟುಂಬಗಳಿಗೆ ಹಕ್ಕು ಪತ್ರ ವಿತರಣೆ ಮಾಡಿ ಎಲ್ಲ ಕುಟುಂಬಗಳಿಗೆ ಕಟ್ಟಡ ಪರವಾನಗಿ ನೀಡಿ ಪುರಸಭೆ ತೆರಿಗೆಯು ಕೂಡ ಭರಣಿ ಮಾಡಿರುವರು. ಇದರಿಂದ ಪುರಸಭೆಯ ಮೂಲಭೂತ ಸೌಕರ್ಯವನ್ನು ಒದಗಿಸುತ್ತಾರೆ. ಈಗ ಇಪ್ಪತ್ತು ವರ್ಷಗಳ ನಂತರ ಸದರಿ ಕ್ಷೇತ್ರದ ಎರಡು ಎಕರೆ ಹತ್ತು ಗುಂಟೆ ಜಮೀನಿಗೆ ಹಾಗೂ ಎಂಬತ್ನಾಲ್ಕು ಕುಟುಂಬಗಳಿಗೆ ತೆರವುಗೊಳಿಸಿ ಅನ್ಯಾಯವೆಸಗಿರುತ್ತಾರೆ. ಸಂಬಂಧಿಸಿದ ಸರ್ವೆ ಹಾಗೂ ಇನ್ನಿತರ ಆಡಳಿತ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇಂದು ಎಂಬತ್ನಾಲ್ಕು ಕುಟುಂಬಗಳು ಬೀದಿಗೆ ಬಂದಿವೆ ಹಾಗೂ ಕುಟುಂಬಗಳಿಗೆ ಸುಮಾರು ಎರಡೂವರೆ ಕೋಟಿಗೂ ಹೆಚ್ಚಿನ ನಷ್ಟವಾಗಿದೆ. ದಿನನಿತ್ಯದ ಕಾರ್ಯಗಳ ಸ್ಥಗಿತಗೊಂಡು ಅವರ ಜೀವನದ ಹತ್ತು ವರ್ಷದಷ್ಟು ಹಿಂದಕ್ಕೆ ಹೋಗಿದೆ ಹಾಗೂ ಆರೋಗ್ಯ, ಶಿಕ್ಷಣ ಹೀಗೆ ಎಲ್ಲ ರೀತಿಯಿಂದಲೂ ಕೆಟ್ಟ ಪರಿಣಾಮ ಬೀರಿದ್ದು, ತತ್ಕ್ಷಣ ಈ ಪ್ರ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಶಾಶ್ವತ ಸ್ಥಳಗಳಲ್ಲಿ ಮನೆಗಳನ್ನು ಒದಗಿಸಿ ಒದಗಿಸಿಕೊಟ್ಟು ನೊಂದ ಕುಟುಂಬಗಳಿಗೆ ನ್ಯಾಯ ಒದಗಿಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳವರಿಂದ ಮುಖಾಂತರ ಬರ್ರಿ ಸರ್.
ಸಿಂದಗಿ ನಗರದಲ್ಲಿ ಬರ್ತಕ್ಕಂಥ ಇಪ್ಪತ್ತ್ಮೂರನೇ ವಾರ್ಡ್ನಲ್ಲಿ ಎಂಟುನೂರ ನಲವತ್ತೆರಡು ಬಾರ್ ಒಂದು ಅ ಸರ್ವೆ ನಂಬರ್ದಲ್ಲಿ ಇರ್ತಕ್ಕಂಥ ಎಂಬತ್ನಾಲ್ಕು ಕುಟುಂಬಗಳನ್ನು ಅಲ್ಲಿಯ ಪುರಸಭೆಯ ಒಂದು ನಿರ್ಲಕ್ಷ್ಯ ನಿರ್ಲಕ್ಷ್ಯದಿಂದ ಇವತ್ತು ಬೀದಿಗೆ ತಂದಿದ್ದಾರೆ. ಅವರ ಕುಟುಂಬದ ಕಣ್ಣೀರು ನೋಡ್ಬೇಕು ನಾವು. ಅವ್ರು ಬಂದು ಆ ಪುರಸಭೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಕರೆದುಕೊಂಡು ಬಂದು ಎಂಬತ್ನಾಲ್ಕು ಕುಟುಂಬಗಳ ಮನೆಗಳನ್ನು ಒಂದಂತಸ್ತು, ಎರಡು ಅಂತಸ್ತು, ಮೂರು ಅಂತಸ್ತು ಮನೆಗಳನ್ನ ಕಟ್ಟಿದ್ದಂಥ ಸುಮಾರು ಮೂವತ್ತು ವರ್ಷದಿಂದ ಅಲ್ಲಿ ವಾಸ ಮಾಡ್ತಾ ಇದ್ದರು. ಆ ಕುಟುಂಬದವರು ಪುರಸಭೆಯವರು ಅಲ್ಲಿರ್ತಕ್ಕಂಥ ಅವರಿಗೆ ಟ್ಯಾಕ್ಸನ್ನು ಕಟ್ಕೊಂಡಿದ್ದಾರೆ. ಅಲ್ಲಿ ಮೂಲ ಸೌಲಭ್ಯವನ್ನು ಕರೆಂಟು ಮತ್ತು ನೀರು ಮತ್ತು ಸಿ ಸಿ ರಸ್ತೆ ಮಾಡಿದ್ದಾರೆ.
ಆ ಕುಟುಂಬದವರು ಯಾಕಾದ್ರೂ ನೀವು ನಮ್ಮನ್ನು ಟ್ಯಾಕ್ಸ್ ಕಟ್ಕೊಂಡಿದ್ರಿ, ಮೂವತ್ತು ವರ್ಷ ವಾಸ ಮಾಡಕ್ ಬಿಟ್ಟಿದ್ದೀರಿ, ಈಗ ಬಂದು ಏಕಾಏಕಿ ಯಾರೋ ಒಬ್ಬ ಖಾಸಗಿ ಒಡೆತನದಲ್ಲಿರ್ತಕ್ಕಂಥ ಭೂಮಿಯನ್ನು ಅವರು ಸುಪ್ರೀಂ ಕೋರ್ಟ್ ಹೈಕೋರ್ಟ್ನಲ್ಲಿ ಆರ್ಡರ್ ಮಾಡ್ಕೊಂಡ್ ಬಂದಿದ್ದಾರೆ. ಆರ್ಡರ್ ಮಾಡೋಕೆ ಕೂಡ ಬಂದ ತಕ್ಷಣ ಈಗಾಗಲೇ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಅಲ್ಲಿಯ ಪುರಸಭೆಯವರು ನಿರ್ಲಕ್ಷ್ಯ ವಹಿಸಿದ್ರಿಂದ ಎಂಬತ್ನಾಲ್ಕು ಕುಟುಂಬಗಳು ಇವತ್ತು ಬೀದಿಗೆ ಬಂದಿದ್ದಾವೆ. ಅದಕ್ಕಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ಲಿಕ್ಕೆ ವಿನಂತಿ ಮಾಡ್ತಿದ್ದೀನಿ. ಏನಪ್ಪಾ ಅಂತಂದ್ರೆ ಕೂಡಲೇ ಎಚ್ಚೆತ್ತುಕೊಂಡು ನಿಮ್ಗೆ ಸರ್ಕಾರಕ್ಕೆ ಅವಕಾಶ ಇತ್ತು, ಪುರಸಭೆ ಮತ್ತು ಸ್ಥಳೀಯ ಜನಪ್ರತಿನಿಧಿಯವರಿಗೆ ಏನು ಅವಕಾಶ ಇತ್ತಪ್ಪ ಅಂತಂದ್ರೆ ನೀವು ಅಲ್ಲಿಯ ಎರಡು ಎಕರೆ ಏನು ಸುಮಾರು ಜಾಗ ಇದೆಯಲ್ಲ ಅದನ್ನು ಒತ್ತುವರಿ ಮಾಡ್ಕೋಬೋದಿತ್ತು. ನೀವು ಭೂ ಸ್ವಾಧೀನ ಮಾಡ್ಕೊಂಡು ನೀವು ಸರ್ಕಾರದ ಭೂ ಸ್ವಾಧೀನ ಮಾಡ್ಕೊಂಡು ಅಲ್ಲಿ ಇರ್ತಕ್ಕಂಥ ಪುರಸಭೆಯವರು ಆ ಎಂಬತ್ನಾಲ್ಕು ಕುಟುಂಬಗಳ ನ್ಯಾಯ ಒದಗಿಸಿಕೊಳ್ಳಲಿಕ್ಕೆ ಅವಕಾಶ ಇತ್ತು. ಆದರೂ ಕೂಡ ತಮ್ಮ ನಿರ್ಲಕ್ಷ್ಯತೆ ವಹಿಸಿದ್ರಿಂದ ಎಂಬತ್ನಾಲ್ಕು ಕುಟುಂಬಗಳು ಇವತ್ತಿನ ದಿವಸ ನಾಲ್ಕುನೂರ ಐದುನೂರು ಜನ ಬೀದಿಗೆ ಬಂದಿದ್ದಾರೆ. ನೀವು ಹೋಗಿ ನೋಡ್ಬೋದು, ಅಲ್ಲಿ ಮಳೆ ಇದ್ದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಸರ್ಕಲ್ ಟೆಂಟ್ ಹೊಡೆದು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ ಅವ್ರು. ಇವತ್ತಿನ ದಿವಸ ಅವರು ಅವ್ರು ಹೋರಾಟ ಮಾಡ್ತಾರೆ ಏಳು ದಿವಸ ಆಯ್ತು ಇವತ್ತ. ಆದ್ರೂ ಕೂಡ ಯಾರು ಕೂಡ ಇಲ್ಲಿಂದ ಡಿ ಸಿ ಆಫೀಸಿಂದ ಡಿ
ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನಲ್ಲಿ ವಾರ್ಡ್ ನಂಬರ್ ಇಪ್ಪತ್ತ್ ಮೂರರಲ್ಲಿ ಬಡ ಕುಟುಂಬಗಳು ಸರ್ವೆ ನಂಬರ್ ಎಂಟುನೂರ ನಲವತ್ತೆರಡು ಬಾರ್ ಎರಡರಲ್ಲಿ ಎಂಬತ್ನಾಲ್ಕು ಕುಟುಂಬಗಳ ಒಂದು ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ದುರಾಡಳಿತದಿಂದ ತಾವೇ ಹಕ್ಕುಪತ್ರವನ್ನು ಕೊಟ್ಟು ಇವತ್ತಿನ ದಿವಸ ಎಂಟು ದಿನ ಆಯಿತು. ಆ ಕುಟುಂಬಗಳಿಗೆ ಆದಂಥ ಅನ್ಯಾಯ ಯಾರಿಗೂ ಸಹಿಸೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಶಾಸಕರು, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಐಷಾರಾಮಿ ಮನೆಯಲ್ಲಿರ್ತಾರೆ. ಆ ಕುಟುಂಬಗಳು ಬೀದಿಯಲ್ಲಿ ಬಂದು ಬೀದಿಯಲ್ಲಿ ಅಡುಗೆಯನ್ನು ಮಾಡಿ ಮಳೆಯಲ್ಲಿ ಮಕ್ಕಳು ತಗೊಂಡು ಸಂಸಾರವನ್ನು ಬೀದಿಯಲ್ಲಿ ಅಡುಗೆ ಮಾಡಿ ತಿಂತಾ ಇದ್ದಾರೆ. ಇದು ಸರ್ಕಾರದ ನಾಚಿಕೆಗೇಡಿ ಸಂಗತಿ ಅಂತ ನಾನು ಇಲ್ಲಿ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಅವರಿಗೆ ಬರುವಂಥ ದಿನಮಾನಗಳಲ್ಲಿ ಏನ ಧ್ವಂಸಗೊಳಿಸಿರಲ್ಲ ಅವ್ರ ಮನೆಗಳನ್ನು ಬೇರೆ ಜಾಗಕ್ಕೆ ಕೊಟ್ಟು ಒಂದು ವೇಳೆ ಅವ್ರಿಗೆ ಮನೆ ಕಟ್ಟಿ ಕೊಡಲು ಅವಕಾಶ ಮಾಡಿ ಕೊಡದೇ ಹೋದರೆ ನಾವು ಊರು ಉಗ್ರವಾದಂಥ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಕೈಗೆ ತಗೋತದೆ ಅಂತ ಮಾತು ಹೇಳುತ್ತಾ ನಾನು ಮಾತು ಮುಗಿಸ್ತೇನೆ. ನನ್ನ ಹೆಸರು ವಿಜಯಪುರ ಭಾರತೀಯ ಜನತಾ ಪಾರ್ಟಿ ನಗರ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳು ಪಾಪು ಸಿಂಗ್ ರಜಪೂತ್.
ಸರ್, ಇಲ್ಲಿ ಇಲ್ಲಿ ಕಾಂಗ್ರೆಸ್ ಮುಖಂಡರು ಅಥವಾ ಯಾರು ಅಲ್ಲಿ ಹೋಗಿ ಭೇಟಿ ಕೊಟ್ಟಿದ್ದಾರೆ ಸರ್?
ಯಾರೂ ಭೇಟಿ ಕೊಟ್ಟಿಲ್ಲ.
ಹಾಂ ಸರ್.
ಅವ್ರು ನಾಚಿಕೆ ಆಗಬೇಕು. ನನ್ಗೆ ನಾನು ಕೇಳಿದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಹೋಗಿ ಶೀಘ್ರದಲ್ಲಿ ಅದಕ್ಕೆ ಪರಿಹಾರವನ್ನು ಕಂಡುಕೋಬೇಕು. ಒಂದು ವೇಳೆ ಅಶೋಕ್ ಮನಗೂಳಿ ಅವರು ಅಲ್ಲಿ ಶಾಸಕರು, ಪುರಸಭೆ ಆಡಳಿತ ಮಂಡಳಿಯವರು ಯಾರೂ ಕೂಡ ಅವರಿಗೆ ಏನೋ ಸ್ಪಂದನೆ ಮಾಡಿಲ್ಲ. ಸ್ಪಂದನೆ ಮಾಡೇ ಹೋದರೆ ಭಾರತೀಯ ಜನತಾ ಪಾರ್ಟಿ ಉಗ್ರವಾದಂಥ ಹೋರಾಟವನ್ನು ಕೈಗೊಳ್ತೀವಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಕಳೆದ ಒಂದು ವಾರದಿಂದ ಸಿಂದಗಿ ಒಳಗ ಒಂದು ಕೆಟ್ಟ ಘಟನೆ ನಡೆದದ. ಅದು ಒಂದು ಬಡಾವಣೆಯನ್ನ ಕೆಡವಿ ಬಿಟ್ಟಿದ್ದಾರೆ. ನಗರದಿರ್ತಕ್ಕಂಥ ಮಧ್ಯಭಾಗದಿರ್ತಕ್ಕಂಥ ಬಡಾವಣೆ ಅದು. ಆ ಬಡಾವಣೆ ಕೆಡುವ ಮೂಲಕ ಇವತ್ತಲ್ಲಿ ಎಂಬತ್ನಾಲ್ಕು ಕುಟುಂಬಗಳು ರೋಡಿಗೆ ಬಂದವು. ಅದು ಸುಪ್ರೀಂ ಕೋರ್ಟ್ ಒಂದು ಆದೇಶ ಇರೋದ್ರಿಂದ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಕ್ ಹೋಗೋದಿಲ್ಲ. ಅದನ್ನ ಕಾನೂನು ರೀತಿಯಾಗಿ ಭಾರತೀಯ ಜನತಾ ಪಕ್ಷ ಇನ್ನೇನು ಅವಕಾಶ ಇದೆ ಅಂತಕ್ಕಂಥದ್ದನ್ನು ಹುಡುಕಾಡಿ ಕಾನೂನುಬದ್ಧವಾಗಿ ನಾವು ಅವ್ರಿಗೆ ಜಾಗ ಅದೇ ಜಾಗ ಕೇಳಕ್ ನಾವು ಪ್ರಯತ್ನ ಮಾಡ್ತೇವೆ. ಅದು ಒಂದು ಭಾಗ. ಈ ಕೋರ್ಟ್ ವಿಷಯ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗುದಿಲ್ಲ. ಆದ್ರೆ ಇವತ್ತು ಎಂಬತ್ನಾಲ್ಕು ಕುಟುಂಬಗಳು ರೋಡ್ನಾಗ ಬಂದವು. ಅವ್ರ ಕುಟುಂಬ ಆ ಕುಟುಂಬ ಹೆಂಗದಾವ, ಒಂದ್ ಎಂಬತ್ತ ಕುಟುಂಬ ಹೆಂಗದಾವ ಅಂದ್ರೆ ನಿರ್ ಬಡವರದಾರ, ಬಾಳ ಹಿಂದ ಅದಾರ, ಅಲ್ಪಸಂಖ್ಯಾತರ ಅದಾರ, ಹಿಂದೂ ವರ್ಗ ಅದಾರ, ಎಸ್ ಸಿ ಎಸ್ ಟಿ ಅದಾರ. ಅವ್ರ ಉದ್ಯೋಗ ಏನದ ಅಂದ್ರೆ ದಿನನಿತ್ಯ ಬೇರೆ ಬೇರೆ ಮನೆಗಳಿಗೆ ಹೋಗಿ ಕೆಲಸ ಮಾಡ್ತಕ್ಕಂಥ ಬಡವರು ಅದಾರ, ಇಲ್ಲಿ ಬಡ ಕಾರ್ಮಿಕರು ಅದಾರ. ಅವ್ರ ಎಂಬತ್ನಾಲ್ಕು ಮನೆ ನೆಲಸ ಮಾಡಿದ್ರಿಂದ ಅವ್ರಿಗೆ ಇರ್ಲಿಕ್ಕೆ ಬೇರೆ ವ್ಯವಸ್ಥೆ ಇರುವುದಿಲ್ಲ. ಅವ್ರು ಇವತ್ತು ರೋಡ್ನ್ಯಾಗ ಕೂತ್ಬಿಟ್ಟಾರ. ಅವ್ರ ಅಡಿಗೆ ಕೂಡ ರೋಡ್ನ್ಯಾಗ ಮಾಡಕತ್ತಾರ, ಅವ್ರ ವಾಸ್ತವ್ಯ ಕೂಡ ರೋಡ್ನ್ಯಾಗ ಅದ. ಆದ್ರೆ ಒಂದ್ ಎಂಟು ದಿವಸ ಆದ್ರೂ ಕೂಡ ಇಲ್ಲಿ ಡಿ ಸಿ ಅವರು ಕೂಡ ಅಲ್ಲಿ ಬಂದಿಲ್ಲ. ಇವತ್ತು ಉಸ್ತುವಾರಿ ಮಂತ್ರಿ ಬರ್ಬೇಕು, ಅವ್ರು ಬಂದಿಲ್ಲ. ಇವತ್ತು ಆ ಸಂಬಂಧಪಟ್ಟ ಶಾಸಕರು ಬಂದು ಕೂಡ ಅವ್ರು ಭೇಟಿ ಆಗ್ತಕ್ಕಂತ ಒಂದು ವಿಚಾರ ಮಾಡಿಲ್ಲ. ಇಂಥ ಪರಿಸ್ಥಿತಿ ಒಳಗ ಅವ್ರು ಇವತ್ತು ನಿರ್ಗತಿಕರಾಗ್ಯಾರ. ಅದಕ್ಕೆ ನಾವು ಭಾರತೀಯ ಜನತಾ ಪಕ್ಷ ಇವತ್ತು ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿ ಮುಟ್ಟು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಪತ್ರ ಬರೆದಿದ್ದೀವಿ. ಅದನ್ನ ಡಿ ಸಿ ಅವ್ರ ಮುಖಾಂತರ ಇವತ್ತು ನಾವು ಮುಟ್ಬೇಕಂತಕ್ಕಂತ ಒಂದು ಒತ್ತಾಯ ಇಟ್ಟುಕೊಂಡು ಡಿ ಸಿ ಅವ್ರಿಗೆ ನಾವು ಪತ್ರ ಮುಟ್ಟಿಸಿದೀವಿ. ಇದು ಬಹಳಷ್ಟು ನಿರ್ಗತಿಕರಿರೋದ್ರಿಂದ ಬೇಗನೆ ಸೀರಿಯಸ್ ತಗೋಬೇಕು. ಮಳೆಗಾಲ ಅದ, ಅವ್ರಿಗೆ ಇರಾಕ್ ಸೂರಿಲ್ಲ, ರೋಡ್ನಾಗ ಅದಾರ. ಅರ್ಜೆಂಟ್ ಆಗಿ ಅವ್ರಿಗೆ ತಾತ್ಪೂರ್ತಿಕ ಇರಾಕ್ ವ್ಯವಸ್ಥೆ ಮಾಡಿ ಅವ್ರಿಗೆ ಪರ್ಮನೆಂಟ್ ಆಗಿ ಒಂದ್ ಜಾಗ ಕೊಡ್ತಕ್ಕಂಥದ್ದು, ಮನೆ ಕಟ್ಟಿ ಕೊಡ್ತಕ್ಕಂಥ ಒಂದ್ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಭಾರತೀಯ ಜನತಾ ಪಕ್ಷ ಬಿಜಾಪುರ ಜಿಲ್ಲೆ ಒತ್ತಾಯ ಮಾಡಕತ್ತೈತಿ. ಒಂದ್ ವೇಳೆ ನೀವು ಬಹಳ ತಡ ಮಾಡಿ ಇದೇ ರೀತಿ ಮುಂದುವರೆದ್ರೆ ನಮ್ಮ ರಾಜ್ಯ ನಾಯಕರು ಕೂಡ ಇದನ್ನ ಮಾಹಿತಿ ಮುಟ್ಟಿಸಿದೀನಿ, ರಾಜ್ಯದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ. ಆ ಎಂಬತ್ನಾಲ್ಕು ಕುಟುಂಬಕ್ಕೆ ನಾವು ನ್ಯಾಯ ಕೊಡ್ಬೇಕಂದ್ರೆ ಯಾವ ರೀತಿ ಹೊರ ಹಮ್ಕೋಬೇಕಂತಕ್ಕಂಥ ಚರ್ಚೆ ಅಲ್ಲಿ ನಡೆದದ. ಮುಂದಿನ ದಿನಮಾನದಲ್ಲಿ ಇದು ಉಗ್ರ ರೂಪಕ್ಕೆ ತಾಳ್ತಕ್ಕಂಥ ಎಚ್ಚರಿಕೆಯನ್ನ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಮಾಡಕ್ಕೆ ಇಚ್ಛೆ ಪಡ್ತೀವಿ.